ಅಲ್ಲ, ಅದು ಇರೋದೇ ಹಂಗೆ ಬ್ಲ್ಯಾಕ್.
ಫೋಟೋ ತೆಗಿತವ್ರೆ, ಆದರೆ ಅವ್ರ ಜೊತೆ ಜೊತೆಗೆ ವಿಡಿಯೋ ಬರ್ತವ್ರೆ.
Hello all, welcome back to Nandini Avinash Kannada vlogs. Yes friends, welcome back to one more travel video ಅಂತಲೇ ಹೇಳ್ಬೋದು. ಲಾಸ್ಟ್ ವೆಕೇಷನಲ್ಲಿ ಮೈಸೂರಿಗೆ ಹೋಗಿ ಬಂದಮೇಲೆ ಸೊ ಎಲ್ಲೂ ಸದ್ಯಕ್ಕೆ ಟ್ರಾವೆಲ್ ಮಾಡೋದು ಬೇಡ, ಒಂದು 3 ಮಂತ್ಸ್ ಗ್ಯಾಪ್ ಇಟ್ಕೊಳ್ಳೋಣ ಅಂತ ಮಾತಾಡ್ಕೊಂಡಿದ್ವಿ. ಬಟ್ ಸ್ಟಿಲ್ ಇನ್ನೂ ಒಂದು ಮಂತೇ ಕಂಪ್ಲೀಟ್ ಆಗಿಲ್ಲ, ಆಗಲೇ ಹೊರಟೇ ಬಿಟ್ವಿ. ವೀಕೆಂಡ್ ಸಿಕ್ತು ಅಂತಂದ್ಬಿಟ್ಟು ಸಡನ್ ಪ್ಲ್ಯಾನ್ ಮಾಡಿಕೊಂಡು ಹೊರಟ್ವಿ. ಸೊ ಈಗ ಹೋಗ್ತಾ ಇರೋದು ಬಂದುಬಿಟ್ಟು ಚನ್ನಗಿರಿ ಫ್ಲೈಓವರ್. ಈ ರೋಡಲ್ಲಿ ಹೋಗೋಕೆ ಒಂಥರ ಮಜಾ, ಒಂಥರ ಸರ್ಕಲ್ ಸರ್ಕಲ್ ಸುತ್ಕೊಂಡು ಹೋದಂಗಿರುತ್ತೆ. ಆ್ಯಂಡ್ ನಾವು ಹೊರಟಿದ್ದು ಮಾರ್ನಿಂಗ್ 6ಗೆ ಮನೆ ಬಿಟ್ಟಿದ್ದು. ಸೊ ಅರ್ಲಿ ಮಾರ್ನಿಂಗ್ ಅಂತ ಒಂಥರ ಫ್ರೆಶ್ ಏರು, ಫ್ರೆಶ್ನೆಸ್ ನಮಗೂ ಫ್ರೆಶ್ ಆಗಿರುತ್ತೆ. ಆ್ಯಂಡ್ ಸನ್ರೈಸ್ ಇದೆಲ್ಲ ನೋಡಿಕೊಂಡು ಒಂದು ಗುಡ್ ವೈಬಲ್ಲಿ ನಾವು ಟ್ರಾವೆಲಿಂಗ್ನ ಸ್ಟಾರ್ಟ್ ಮಾಡಿದ್ವಿ. ಹಾಗೆಯೇ ಈ ಟ್ರಾವೆಲ್ ಮಾಡೋ ಮುಂಚೆ ಪ್ರಿಪ್ರೇಷನ್ಸ್ ಇರುತ್ತಲ್ಲ, ಸೊ ಹಾಗಾಗಿ ಹಿಂದಿನ ದಿವಸ ನಾವು ಏನೇ ಮಾಡ್ತೀನಿ ಅಂದರೂ 12:30 ಆಗೇ ಬಿಡುತ್ತೆ ನಂಗೆ ಮಲ್ಕೊಳ್ಳೋಕ್ಕೆ. ಕಿಚನ್ ಕ್ಲೀನ್ ಮಾಡಿ, ಅದು ಫುಲ್ ನೀಟ್ ಮಾಡಿ, ಪ್ಯಾಕಿಂಗು, ಲಗೇಜು ಎಲ್ಲ ರೆಡಿ ಮಾಡೋತ್ತಿಗೆ ಅಷ್ಟು ಆಗಿಬಿಡುತ್ತೆ. ನೆನ್ನೆನೂ ಹಾಗೆ ಆಯಿತು. ಆ್ಯಂಡ್ ಬೆಳಗ್ಗೆ ಎದ್ದಿದ್ದು ಕೂಡ 4:30. ಸೊ ಯೂಶ್ವಲಿ ನಾವು 5ಗೆಲ್ಲ ಬಿಟ್ಬಿಡ್ತೀವಿ, 5, 4ಗೆ ಲಾಂಗ್ ಹೋಗೋದಾದರೆ. ಬಟ್ ಈ ಸರಿ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು 6 ಗಂಟೆ ಹೊತ್ತಿಗೆ ಮನೆ ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಅದೇ ಥರ ಮಾರ್ನಿಂಗ್ 6ಗೆ ಮನೆ ಬಿಟ್ಟು ಹೊರಟು ಬಂದಿದ್ದು ನಾವು. ಆರಂಗಿಲ್ಲ ಪುಟ್ಟ ಅಲ್ಲೆಲ್ಲ. ಇಲ್ಲಿ ಏನಿದೆ ಇಲ್ಲಿ?
ಅದು ಏನು ಇದೆ ಅನ್ನೋದಿಲ್ಲಿ.
ಓ, ನೀರಿದೆ. ಅಯ್ಯೋ, ಎಷ್ಟು ಗಲೀಜು ಮಾಡಿದ್ದಾರೆ ನೋಡು. ಥೋ ಥೋ ಥೋ, ಕ್ಲೀನ್ ಇಟ್ಕೋಬೇಕಪ್ಪ.
ಫಿಶ್ ಇದೆ.
ಅಲ್ಲಿ ನೋಡಲ್ಲಿ ಪ್ಲಾಸ್ಟಿಕ್ ಎಲ್ಲ ಹಾಕಿ ಹೆಂಗೆ ಗಲೀಜು ಮಾಡಿದ್ದಾರೆ.
ಫಿಶ್ ಇದೆ, ಆಮೇಲೆ ಗುರುನು ಇದೆ.
ಹಾಂ ಹಾಂ,
ಏ ಗೋಲ್ಡ್.
ಇದು ಬಾದಾಮ್ದು ಬೀಳ್ತಿದೆ ನೋಡಿ ಎಷ್ಟೊಂದು. ಅರೆ ಇಲ್ಲಿ ನೋಡ್ರಿ, ಇಲ್ಲಿ ಬಾದಾಮ್ ಮರಗಳು ಎಷ್ಟೊಂದು ಹಾಕಿದ್ದಾರೆ. ಇದೆಲ್ಲ ಬಾದಾಮ್ ಮರಗಳೇ. ಎಸ್ ಫ್ರೆಂಡ್ಸ್, ಸೊ ಈಗ ನಾವು ಫಸ್ಟ್ ಬಂದಿದ್ದು ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ ದೇವಸ್ಥಾನಕ್ಕೆ. ಚೆನ್ನಾಗಿದೆ. ಇದು ಪ್ಲ್ಯಾನ್ ಇರಲಿಲ್ಲ, ಬಟ್ ಆನ್ the way ಅಂತಂದ್ಬಿಟ್ಟು ಬಂದ್ವಿ. ಪೀಸ್ಫುಲ್ಲಾಗಿ ಚೆನ್ನಾಗಿದೆ. ಈಗ ಟೈಮ್ ಇನ್ನೂ ಎಕ್ಸಾಕ್ಟ್ಲಿ ಇವಾಗ 10 o'clock. So ಹಾಗಾಗಿ ಇನ್ನೂ ಟೈಮ್ ಇದೆ ಅಂತ ಅಂದ್ಕೊಂಡು ಇಲ್ಲಿಗೆ ಬಂದ್ವಿ. ಚೆನ್ನಾಗಿದೆ ಒಂಥರ ಪೀಸ್ಫುಲ್ಲಾಗಿ. ನಾವು ಫಸ್ಟ್ ಟೈಮ್ ಬಂದಿದ್ದು ಇಲ್ಲಿಗೆ. ನಮ್ಮ ಮಕ್ಕಳಿಗಂತೂ ಫ್ರೀ ಜಾಗ ಸಿಕ್ಬಿಟ್ರೆ ಸಾಕು, ಫ್ರೀ ಆಟ ಆಡ್ತಿರ್ತಾರೆ ಹಂಗೆ. ಆ್ಯಂಡ್ ಇಲ್ಲಿ ನೋಡಿ ಬಾದಾಮಿ ಗಿಡಗಳು ಹಾಕಿದ್ದಾರೆ. ಇದೆಲ್ಲ ಅದೇ ಅನಿಸುತ್ತೆ. ಆಯಿತು ಬರ್ರಿ ಹೋಗೋಣ. ಏ ಲಿಖಿತ್, ಏನಮ್ಮ ಹಿಂಗೆ ಆಟ ಆಡ್ತೀರಾ? ಲಿಖಿತ್, ಅಲ್ಲೇ ಗ್ರೌಂಡಲ್ಲಿ ಬಿಡ್ಬೋದಿತ್ತು ಆಟ ಆಡೋಕೆ ನಿಮಗೆ. ಬರ್ರಿ ಹೋಗೋಣ, ಅವ್ರು ಹೋದ್ರು ಬರ್ರಿ.
ಸೊ ಈ ದೇವಸ್ಥಾನದಲ್ಲಿ ಆ ಥರ ಕ್ರೌಡ್ ಆ ಥರ ಇಲ್ಲಿ ಏನೂ ಇರಲಿಲ್ಲ. ಕೆಲವು ಒಂದು ಇಬ್ಬರು ಮೂರು ಜನ ಬಿದ್ದರು ಅಷ್ಟೇ. ಸುಮಾರಷ್ಟು ಜನ ಇಲ್ಲಿಗೆ ನಡ್ಕೋತಾರೆ. ಇದು ಗುರುಗಳು ತಿಪ್ಪೇರುದ್ರ ಸ್ವಾಮಿ ದೇವರುಗಳದ್ದು ಒಂದು ದೇವಸ್ಥಾನ, ಅಥವಾ ಗುರುಗಳದ್ದು ದೇವಸ್ಥಾನ. ಸೊ ಕೆಲವ್ರು ತುಂಬ ನಡ್ಕೊಳ್ಳೋರನ್ನ ಕೇಳಿದ್ದೀನಿ ನಾನು, ಬಟ್ ನನಗಿದು ಫಸ್ಟ್ ಟೈಮ್ ನೋಡಿದ್ದು. ಸೊ ಇಲ್ಲಿ ಒಂದು ಕಲ್ಯಾಣಿ ಇದೆ, ಬಟ್ ಇದನ್ನಂತೂ ತುಂಬ ಗಲೀಜಾಗಿ ಇಟ್ಕೊಂಡಿದ್ರು. ಆ್ಯಂಡ್ ಇದು ನೋಡಿ ಏನು ಗೊತ್ತಾ, ಬೇವಿನ ಮರದ್ದು ಹಣ್ಣು. ಯಾರಾದರೂ ಟೇಸ್ಟ್ ಮಾಡಿದರೆ ಕಮೆಂಟ್ ಮಾಡಿ ಟೇಸ್ಟ್ ಹೆಂಗಿರುತ್ತೆ ಅಂತ. ನಾನು ಟೇಸ್ಟ್ ಮಾಡಿದ್ದೀನಿ, ಸಣ್ಣವಳಿದ್ದಾಗ ತಿಂದಿದ್ದೀನಿ. ಹಣ್ಣಾಗಿದ್ದರೆ ಅದು ಸ್ವೀಟಾಗಿರುತ್ತೆ. ಎಷ್ಟು ಕಾಗೆಗಳನ್ನು ತಿಂದು ತಿಂದು ಮೇಲಿಂದ ಬರೀ ಸಿಪ್ಪೆ ಬಿಸಾಡ್ತಿದ್ವು.
ಎಕ್ಕುದಿ ನಾನು ಕಚ್ಚಿದೆ.
ಹಾಗೆ ನಾವು ಈಗ ವಿಸಿಟ್ ಮಾಡಿದ್ದು ಬಂದ್ಬಿಟ್ಟು ತಿಪ್ಪೇರುದ್ರಸ್ವಾಮಿಯ ಐಕ್ಯವಾಗಿರುವಂತಹ ಸ್ಥಳ, ಅಂದರೆ ಲಿಂಗೈಕ್ಯವಾಗಿರುವಂತಹ ಸ್ಥಳ. ಆ್ಯಂಡ್ ಇದು ಬಂದ್ಬಿಟ್ಟು ದೇವಸ್ಥಾನ. ಅಲ್ಲಿಗೂ ಅಲ್ಲಿಗೂ ಅರೌಂಡ್ 1 or 2 kilometre distance ಏನೋ. ಇದಂತೂ ತುಂಬ ಪೀಸ್ಫುಲ್ ಅನ್ನಿಸ್ತು ತುಂಬ.
ಮತ್ತೆ ಇದು ಮಾಡ್ಬಿಟ್ಟ.
ಓ ನಿಧಾನ ಮಕ್ಕಳ.
ಲಿಕ್ಕಿ ಗಾಳಿ ಇರ್ಲಿ ಬಿಡು, ಗಾಳಿ ಬರುತ್ತೆ.
ಹೇ ಮಕ್ಕೊಂಬಿಟ್ರೆ ಇವಾಗ ನಿದ್ದೆ ಬರುತ್ತೆ.
ಬರಲ್ಲ. ನಾವು ಬೆಳಗ್ಗೆ ಮಕ್ಕೊಳ್ಳಿಲ್ವ?
ಎಸ್ ಫ್ರೆಂಡ್ಸ್, ಹಾಗೆ ಇವಾಗ ನಾವು ಬಂದಿದ್ದ ಡೆಸ್ಟಿನೇಷನ್ ಬೇರೆ. ಸೊ ಡೈರೆಕ್ಟ್ ಶಿವಮೊಗ್ಗದಿಂದ ಹೋಗೋಣ ಅಂತ ಬಂದಿದ್ದು. ಬಟ್ ಆನ್ the way ಇಲ್ಲಿ ತಿಪ್ಪೇರುದ್ರಸ್ವಾಮಿ ದೇವಸ್ಥಾನ ದರ್ಶನ ಆಯಿತು. ಸೀದಾ ಹೋಗೋಣ, ನೋಡೋಣ. ಹೌದು, ಬಿಸಿಲಾಗ್ಬಿಡುತ್ತೆ ಈಗಲೇ. ಇನ್ನೂ 10, 10:30ನ ಈಗಲೇ ಎಷ್ಟು ಬಿಸಿಲು.
ಅಷ್ಟೇನಾ?
ಹಾಂ, ಅಷ್ಟೇ ಟೈಮು.
ಹ್ಮ್.
ನಮಗೆ ಮಧ್ಯಾಹ್ನ 2 ಗಂಟೆ 3 ಗಂಟೆ ಆಗಿರೋ ಥರ ಫೀಲ್ ಆಗ್ತಿದೆ ಅಲ್ಲ.
ಅದಕ್ಕೆ ಟ್ರಿಪ್ಪಿಗೆ ಬರ್ಬಾರ್ದು.
ದಾರ ಪ್ಯಾರಡೈಸ್ ಪ್ಯಾರಡೈಸ್.
ಚಳಿ ಚಳಿ ಚಳಿ.
ಅವತ್ತು ಹಿಂಗೆ ಆಗಿತ್ತಲ್ಲ, ಬಳ್ಳಾರಿಂದ ಹೋಗಿದ್ವಲ್ಲ.
ಇಲ್ಲಿ ತನಕ ಬರುತ್ತೆ ಅನ್ಸುತ್ತೆ ನೋಡ್ರಿ ಇದೆಲ್ಲ, ಅಲ್ಲಿ ತನಕ ಎಲ್ಲ
ಬೇಡ, ಹಿಂಗೆ ನೋಡು, ಅಲ್ಲಿದೆ ನೋಡು, ಸಾಕು. ಬಾ, ಏನ ಏ, ಸಾಕು, ಅಷ್ಟೇ ಅಷ್ಟೇ ಡ್ಯಾಮ್.
ಸಾಕಾಗಿದೆ. ಇದು ಬಂದ್ಬಿಟ್ಟು ತುಂಗಭದ್ರಾ ಡ್ಯಾಮ್ದು ಬ್ಯಾಕ್ ವಾಟ್ರು. ಇಲ್ಲಿ ಆನ್ the way ಸಿಗುತ್ತೆ. ನಾವು ರೂಟು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಂಡು ಹೊಸಪೇಟೆ ರೋಡಲ್ಲಿ ಹೋದ್ವಿ. ಲಾಂಗ್ ಆಯಿತು, ಬಟ್ ಸ್ಟಿಲ್ ಇದು ವ್ಯೂ ಸಿಕ್ತು ಡ್ಯಾಮಿಂದು. ಹಾಗೆ ಒಂದು 5 ನಿಮಿಷ ನೋಡೋಣ ಅಂತ ಅಂದ್ಬಿಟ್ಟು ನಿಲ್ಲಿಸ್ಕೊಂಡಿದ್ವಿ. ಸುಮಾರಷ್ಟು ವೆಹಿಕಲ್ಸ್ ಹೋಗೋರೆಲ್ಲ ಕೂಡ ಇಲ್ಲಿ ನಿಲ್ಲಿಸ್ಕೊಂಡು ನಿಲ್ಲಿಸ್ಕೊಂಡು ಡ್ಯಾಮ್ ಹತ್ರ ಫೋಟೋಸ್ ತೆಕ್ಕೊಂಡೆಲ್ಲ ಹೋಗ್ತಾಯಿದ್ರು. ಬಟ್ ನಾವು ಜಸ್ಟ್ ಒಂದು 5 ನಿಮಿಷ ನಿಲ್ಲಿಸ್ಕೊಂಡ್ವಿ ಅಷ್ಟೇ, ನಮಗೆ ತುಂಬ ಲೇಟ್ ಆಗಿಬಿಡುತ್ತೆ ಹೋಗಲಿಕ್ಕೆ ಅಂತಂದ್ಬಿಟ್ಟು. ಹಾಗೆಯೇ ಆ ಡ್ಯಾಮಿಂದ ನೆಕ್ಸ್ಟ್ ಪಾಸ್ ಆಗ್ತಿದ್ದಂಗೆ ಈ ಟನಲ್ ಸಿಗುತ್ತೆ. ಸೊ ಇದು I think ನಾನು ಸೆಕೆಂಡ್ ಟೈಮ್ ಸಣ್ಣವಳಿದ್ದಾಗ ಒಂದ್ಸರಿ ಹೋಗಿದ್ದೆ ಅಂತ ನೆನಪು. ಸಣ್ಣವಳಿದ್ದಾಗ ಯಾವಾಗ ಗೊತ್ತಿಲ್ಲ, ಒಂದ್ಸರಿ ಹೋಗಿದ್ದು ನೆನಪು. ಬಟ್ ಈ ಸರಿ ಈ ಟನಲಲ್ಲಿ ಪಾಸ್ ಆಗ್ತಿರೋದು. ನಮ್ಮ ಮಕ್ಕಳಿಗೆ ಇದೆಲ್ಲ ಫಸ್ಟ್ ಎಕ್ಸ್ಪೀರಿಯೆನ್ಸು ಈ ಟನಲಲ್ಲಿ ಹೋಗ್ತಾ ಇರೋದು. ಅಟಲ್ ಟನಲ್ ಎಷ್ಟೋ ಕಿಲೋಮೀಟರ್ ಅಲ್ಲ, 18 15 ಕಿಲೋಮೀಟರ್ ಅಟಲ್ ಟನಲ್. ಓ ಏನ್ ಜನ ಬಸ್ಸಿಗೆ.
ಹ್ಮ್.
ಓ ದೇವಾ ಶಿವ,
ಹೋಗ್ಬೋದಾ ಏನು ಮುಂದೆ?
ಗೊತ್ತಿಲ್ಲ ನಂಗೂ. ಯಾರಿಗಾರು ಕೇಳೋಣ.
ಶನಿವಾರ ಆಗಿರೋದ್ರಿಂದ ತುಂಬ ಕ್ರೌಡ್ ಇತ್ತು. ಸೊ ಆದರೂ ಮಧ್ಯಾಹ್ನ ಒಂದು 2:45 ಆಯಿತು ಅನ್ಸುತ್ತೆ ನಾವು ಬೆಟ್ಟ ಹತ್ತಕ್ಕೆ ಶುರು ಮಾಡಿದ್ವಿ. ಸ್ವಲ್ಪ ಹೊಟ್ಟೆಗೆ ತಿಂದ್ಕೊಂಡೆ ನಾವು ಇದು ಅಂಜನಾದ್ರಿ ಬೆಟ್ಟನ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇವಾಗಂತೂ ಯಾವಾಗಲೂ ಇದೇ ಥರ ರಶ್ ಇರುತ್ತಂತೆ, ಸ್ಯಾಟರ್ಡೇಸ್ ಎವ್ರಿ ಇದೇ ಥರ ಇರುತ್ತೆ ಅಂದರು. ಗೊತ್ತಿಲ್ಲ ನನಗೆ, ಮೇ ಬಿ ವೀಕೆಂಡ್ ಇರೋದ್ರಿಂದ ಇತ್ತು ಏನೋ ಅಂತ ಅಂದ್ಬಿಟ್ಟು. ಹತ್ತಿದ್ದಾಗೆ ಒಂದು ಸ್ವಲ್ಪ ದೂರ ಕೂತ್ಕೊಳ್ಳೋದು, ಹತ್ತೋದು, ಹತ್ತೋದು, ಕೂತ್ಕೊಳ್ಳೋದು ಮಾಡ್ತಿದ್ದೆ ನಾನಂತೂ. ಬಿಸಿಲು ಬೇರೆ, ಆಮೇಲೆ ಅಂದರೆ ಒಂಥರ ಸಡನ್ನಾಗಿ ಅಷ್ಟು ಸ್ಟೆಪ್ಪು ಎಲ್ಲ ಹತ್ತಬೇಕಂತಂದರೆ ನನಗೆ ನಿಜವಾಗ್ಲೂ ಟಯರ್ಡ್ ಅಂತ ಅನ್ನಿಸ್ತು. ಬಟ್ ಮಕ್ಕಳೆಲ್ಲ ಎಂಜಾಯ್ ಮಾಡಿದರು. ವೆದರ್ ಸ್ವಲ್ಪ ಕೂಲಾಗಿ ಇದ್ದಿದ್ದರೆ ಇನ್ನೂ ಚೆನ್ನಾಗಿ ಫೀಲ್ ಮಾಡ್ತಿದ್ವಿ ಅಂತ ಅನಿಸುತ್ತೆ. ಈ ಬೆಟ್ಟ ಹತ್ತೋ ಎಕ್ಸ್ಪೀರಿಯೆನ್ಸ್ನ ಚೆನ್ನಾಗಿತ್ತು. ಈಗ ನನಗೆ ವಿಡಿಯೋ ನೋಡುವಾಗ ಅನ್ನಿಸ್ತಿದೆ, ಸೊ ಚೆನ್ನಾಗಿತ್ತಲ್ಲ ಎಕ್ಸ್ಪೀರಿಯೆನ್ಸು, ಇನ್ನೊಂದು ಸರಿ ಹೋಗಬೇಕು ಅಂತ ಫೀಲ್ ಆಗ್ತಾಯಿದೆ. ಆ ಥರ ಇದೆ ಪ್ಲೇಸ್ ಮಾತ್ರ, ಚೆನ್ನಾಗಿ ಅನಿಸುತ್ತೆ. ಹಾಗೆ ಒಂದು ಸ್ವಲ್ಪ ದೂರ ಆಗೋಷ್ಟು ಶೀಟ್ ಇದೆ ಹತ್ತಲಿಕ್ಕೆ, ಬಿಸಿಲು ಜಾಸ್ತಿ ಬೀಳಬಾರ್ದು ಅಂತ. ಆಮೇಲೆ ಶೀಟ್ ವ್ಯವಸ್ಥೆ ಇಲ್ಲ, ಯಾಕಂದರೆ ಸಂಧಿ ಸಂಧಿ ಈ ಬೆಟ್ಟ ಹೆಂಗೆಂಗೋ ಹತ್ತೋದೆಲ್ಲ ಬರುತ್ತೆ, ಹಾಗಾಗಿ ಶೀಟ್ ವ್ಯವಸ್ಥೆ ಆ ಕಡೆ ಮಾಡೋಕ್ಕಾಗಲ್ಲ, ಹಂಗಾಗಿ ಅಲ್ಲಿ ಮಾಡಿಲ್ಲ ಅಷ್ಟೇ. ಚೆನ್ನಾಗಿದೆ. ಕ್ರೌಡ್ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಹೊತ್ತು ಅಲ್ಲಲ್ಲಿ ಕೂತು ಕೂತು ಹತ್ತಬೇಕಿತ್ತು, ಅಷ್ಟು ಮಟ್ಟಿಗೆ ಕ್ರೌಡ್ ಇತ್ತು. ಆ್ಯಂಡ್ ಏಜ್ ಆದವರೆಲ್ಲ ಕೂಡ ಬಂದು ಆರಾಮಾಗೆ ಹತ್ತುತ್ತಾ ಇದ್ರಪ್ಪ. ಅದನ್ನೆಲ್ಲ ನೋಡಿ ಅನ್ನಿಸ್ತು, ನಾವು ಇಷ್ಟು ಇದ್ರೂ ನಾನು ಹಿಂಗೆ ಮಾಡ್ತಿದ್ದೀನಲ್ಲ ಅಂತಂದ್ಬಿಟ್ಟು. ನೋಡಿದವ್ರಿಗೆ ಗೊತ್ತಿರುತ್ತೆ ಅದು ಅಂಜನಾದ್ರಿ ಬೆಟ್ಟ ಹೇಗಿದೆ ಅಂತ. ನಾನಿದು ಫಸ್ಟ್ ಟೈಮ್ ಹೋಗಿದ್ದು, ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್ ಮಾತ್ರ. ಒಂಥರ ಖುಷಿ ಆಯಿತು ದರ್ಶನ ಮಾಡಿದ್ದು ಕೂಡ. ಮೇಲೆ ಹೋಗ್ಬಿಟ್ರೆ ವಾವ್ ಅಂತ ಅನ್ನೋಷ್ಟು ಬ್ಯೂಟಿಫುಲ್ಲಾಗಿ ಇತ್ತು ಪ್ಲೇಸು. ಹಾಗೆ ಇಲ್ಲೆಲ್ಲ ಮಧ್ಯದಲ್ಲಿ ಸಿಂಗಳಿಕ ಅಂತಾರಲ್ಲ, ಫೇಸ್ ಬ್ಲ್ಯಾಕ್ ಇರುತ್ತಲ್ಲ, ಆ ಥರ ಮಂಕೀಸ್ ತುಂಬ ಇದೆ. ಮಧ್ಯದಲ್ಲಿ ಒಂದಿಷ್ಟು ವಿಡಿಯೋಸ್ ತೆಕ್ಕೊಂಡಿದ್ದೆ, ನೋಡೋಣ ಸಿಗತ್ತೆ ಅಂತಾರೆ. ನೋಡಿ ಇಲ್ಲಿದೆ ನೋಡಿ, ಈ ಥರ ಮಂಕೀಸ್ ತುಂಬ ಇದೆ. ಅವು ಯೂಶ್ವಲಿ ಏನೂ ಮಾಡ್ತಿರ್ಲಿಲ್ಲ ಯಾರಿಗೂ, ಬಟ್ ತುಂಬ ಏನಾದ್ರು ತರಲೆ ಮಾಡಿದರೆ ಎಲ್ಲ ಪ್ರಾಣಿಗಳೆಲ್ಲ ಅವಕ್ಕೂ ಎಲ್ಲ ಹೊಸದು, ಒಂದು ಸ್ವಲ್ಪ ಗಾಬರಿ ಅಂತ ಅನ್ಸೋದಲ್ಲ, ಅಂಥವ್ರಿಗೆ ಹಾರ್ಮ್ ಮಾಡೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಅಲ್ಲಿ ನಾನು ಒಂದು ಹುಡುಗನ ನೋಡಿದೆ, ಪಾಪ ಬೆನ್ನಿಗೆಲ್ಲ ಪರ್ಚ್ಬಿಟ್ಟಿದೆ, ಅದರ ಮಾರ್ಕು ಶರ್ಟಿಂದ ಒಳಗೆಲ್ಲ ಬಿದ್ದುಬಿಟ್ಟಿತ್ತು. ಅಲ್ಲಿ ಮಧ್ಯೆ ಹೋಗಿ ಸಿಗಾಕೊಂಡಾಗ ಈಚೆ ಹೋಗೋಕ್ಕೂ ಕಷ್ಟ, ಮುಂದೆ ಮೇಲೆ ಹತ್ತೋಕ್ಕೂ ಕಷ್ಟ.
ಲಿಖಿತ್ ಎಲ್ಲಿದ್ದೀರಾ?
ಹಂಗಿದ್ದಾಗ ಸೊ ಅನಿಮಲ್ಸ್ ಹತ್ರ ಕೇರ್ಫುಲ್ಲಾಗಿರಬೇಕು. ಇಲ್ಲಿ ಬಂಡೆ ಹತ್ತುವಾಗ ಎಷ್ಟು ಚೆನ್ನಾಗಿ ಅನಿಸುತ್ತೆ ಗೊತ್ತಾ, ಕೆಲವು ಕಡೆ ಒಬ್ಬೊಬ್ಬರೇ ಪಾಸಾಗುವಷ್ಟು ಸ್ಪೇಸ್, ಆ ಥರ ಸಣ್ಣ ಸಣ್ಣ ಸ್ಪೇಸ್ ಇದೆ. ಆ್ಯಂಡ್ ಒಂದು ಪಾಯಿಂಟಲ್ಲಿ ಮಾತ್ರ ಹೆಂಗಿತ್ತಂದರೆ, ಮೇ ಬಿ ಈ ಪಾಯಿಂಟೇ ಇರಬೇಕು, ನೀವು ನೋಡ್ತಾ ಇದ್ರಲ್ಲ ಇವಾಗ ಇದೇ ಇರಬೇಕು. ನಾವು ಅಲ್ಲಿ ಬಗ್ಗಿ ಹೋಗಬೇಕು ಬಂಡೆ ಅಡಿಯಿಂದ, ಬಟ್ ತುಂಬ ಏನು ಕಂಜೆಸ್ಟೆಡ್ ಏರಿಯಾ ಇಲ್ಲ, ಇದೆ ಚೆನ್ನಾಗಿದೆ ಹೋಗುವಂಥದ್ದೇ. ಹೆಂಗೆ ತಣ್ಣ ಗಾಳಿ ಬೀಸ್ತಿತ್ತು ಅಂದರೆ ಸೇಮ್ AC ಹಾಕ್ದಂಗಿತ್ತು, ಅಷ್ಟು ಕೂಲು, ನ್ಯಾಚುರಲ್ AC ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಸಕ್ಕತ್ತಾಗಿತ್ತು ಮಾತ್ರ. ಒಂಥರ ಚೆನ್ನಾಗಿದೆ. ಈ ಕಡೆ ಹೆವಿ ಬಿಸಿಲು ಒಂದು ಕಡೆ ಇದ್ದರೆ, ಒಂದು ಕಡೆ ತುಂಬ ಕೂಲಾಗಿರುವಂಥ ಪ್ಲೇಸು. ಪ್ರಕೃತಿನೇ ಒಂಥರ ವಿಸ್ಮಯ ಅಲ್ಲ. ಸೊ ಇಷ್ಟು ಬಂಡೆಗಳಿದ್ದರೂ ಕೂಡ ಅಲ್ಲಿ AC ಥರ ಗಾಳಿ ಬರ್ತಾಯಿತ್ತು ಒಂದು ಜಾಗದಲ್ಲಿ ಅಂದರೆ it's really amazing. ಆಮೇಲೆ ಇದೇ ಜಾಗ ನೋಡಿ, ಈ ಜಾಗದಲ್ಲಿ ಎಕ್ಸಲೆಂಟ್ ಅಂದರೆ ಎಕ್ಸಲೆಂಟ್ ಮಾತ್ರ. ಸೊ ಅಂಜನಾದ್ರಿ ಬೆಟ್ಟ ಇಷ್ಟು ಕ್ರೌಡ್ ಇದ್ದು ನಾವು ಹತ್ತಿದ್ರು ಕೂಡ ಒಂಥರ ಖುಷಿ, ಸಖತ್ತು ಒಂಥರ. ಯಾಕೆ ನನಗೆ ಈಗಲೂ ಸ್ಟಿಲ್ ಅನಿಸಿದೆ, ಮತ್ತೊಂದು ಸರಿ ಚಾನ್ಸ್ ಸಿಕ್ಕಿದ್ರೆ ಮತ್ತೊಂದು ಸರಿ ಹೋಗಬೇಕು, ಹತ್ತಬೇಕು ಅಂತ. ಆ್ಯಕ್ಚುಲಿ ಬೆಳಗ್ಗೆ ಹೊತ್ತು ಹತ್ತಿದ್ರೆ, ತಂಪು ಹೊತ್ತಲ್ಲಿ ಹತ್ತಿದ್ರೆ ಸ್ಟ್ರೈನ್ ಆಗಲ್ಲ.
ಕಾಲ್ ಮಾಡ್ತಾರೆ.
ಅಲ್ಲಿ ಫೋಟೋ ನೋಡಿ, ಅಲ್ಲಿ ಫೋಟೋ ನೋಡಿ, ಅಲ್ಲಿ ಫೋಟೋ ನೋಡಿ. ಬಾಬಾ ಬಿಡು.
ಶ್ರೀರಾಮ್.
ಎಲ್ಲ ಒಟ್ಟಿಗೆ ಹೋಗ್ರಿ.
3 2 ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ.
ನಾವು ಅಲ್ಲಿ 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 ಅಲ್ಲಿಂದ ಹತ್ತು ಬಂದಿದ್ದೆ. ಅಲ್ಲಿ ಶೀಟ್ ಕಾಣ್ತಾ ಇದೆಯಲ್ಲ.
ಇಲ್ಲೇ.
ಅಲ್ಲಿ ಶೀಟು ಅದೇ ಅಲ್ವಾ?
ಎಲ್ರು ಈ ರೀತಿ ಹತ್ತು.
ಹತ್ತುತ್ತಿರೋದು ಕಣದು.
ಹತ್ತುತ್ತಿರೋದು ನಾವು ಅಲ್ಲಿಂದಾನೇ ಬಂದಿದ್ ಕಣೋ ಬಿಯೋ.
ಜೈ ಶ್ರೀರಾಮ್.
ಹಿಂಗ್ ತಗೋ ನಂದಿನಿ, ಹಂಗ್ ಹಿಂಗ್ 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 ಹಿಂಗ್.
580 ಸ್ಟೆಪ್ಸ್ ಅಷ್ಟೇ ಇರೋದು, ಸುಳ್ಳು ಹೇಳ್ತಾರೆ ಎಲ್ಲ.
ಬರೀ ಕಲ್ಲೇ ಇದಾವಲ್ಲ.
ಏ ಹುಷಾರು, ಕೆಳಗಿದೆ ಸೋನಿಕಾ, ಸ್ಟೆಪ್ ಇದೆ.
RCC ನಮ್ಮ ಬಿಲ್ಡಿಂಗ್ ಮೇಲೆ ಓಡಾಡೋದು ತಗದಾಗ ಅನ್ನತ್ತೆ.
ಅಲ್ಲಿ ಓಡಾಡಕ್ಕೋ ಇಲ್ಲಿ ಓಡಾಡಕ್ಕೋ ವ್ಯತ್ಯಾಸ ಇಲ್ಲ.
ಇದು ಯಾವ ತರ ಹೇಳಿ ಡಿಸೈನ್ ಮಾಡೋದು? ಆ ಡಿಸೈನ್ ಏನ್ ಮಾಡ್ತಾರೆ ಗೊತ್ತಾ?
ಅಲ್ಲೋ ಇಷ್ಟು ಕಲ್ಲುಗಳು ಹೀಟ್.
ಹಿಂಗೆ ಹೋಗಿ ಅಲ್ಲಿಂದ ರಿಟರ್ನ್ ಹೋಗ್ಬೇಕು. Oh my God. Yes friends, ಚೆನ್ನಾಗಿದೆ ಒಂದ್ಸರಿ ಎಕ್ಸೈಟ್ಮೆಂಟ್ ಆಯಿತು. ಜಯ ಹನುಮಾನ, ಜಯ ಹನುಮಾನ, ಜಯ ಹನುಮಾನ, ಜಯ ಹನುಮಾನ, ಜಯ ಹನುಮಾನ. ಲಿಖಿತ್, ಪೂರ್ವಿ, ಚೆನ್ನಾಗಿದೆಯಾ?
ಬಾರವ.
ಹಾ, ಹೋಗೋಣ ಹೋಗೋಣ. ಪಪ್ಪ ಪಪ್ಪ ಬರ್ಲಿ, ಪಪ್ಪನೇ ದೂರ ಬರ್ಲಿ.
ಛೀ, ತಣ್ಣೀರಲ್ಲ, ಎಷ್ಟು ಗಲೀಜು, ಎಷ್ಟು ಗಲೀಜು ನೋಡು.
ಅಲ್ಲ, ಆಗ ಅರ್ಧ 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 ಅರ್ಧ.
ಬೈ, ಆಟ ಆಡ್ತೀಯ ಅವು?
ಅಂಜನಾದ್ರಿ ಪರ್ವತ ಆಂಜನೇಯ ಕೆ ಜನ್ಮಸ್ಥಲಿ माना जाता है.
ಇದು ತಕ್ಕೊಳ್ಳವ.
ತೆಕ್ಕೊಂಡಿದ್ದೀನಿ.
ಅಂತೂ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಬೆಟ್ಟದಿಂದ ಕೆಳಗಿಳಿಯೋತ್ತಿಗೆ ನಮಗೆ ಟೈಮಿಂಗ್ಸ್ ಬಂದ್ಬಿಟ್ಟು ಅರೌಂಡ್ 3-5 ಆಗ್ತಾ ಬಂದಿತ್ತು ಆಲ್ರೆಡಿ. ಸೊ ಅಲ್ಲಿಂದ ನಾವು ಹೊರಟು ಮಂತ್ರಾಲಯ ತಲುಪೋ ಹೊತ್ತಿಗೆ ರೂಟ್ ಮ್ಯಾಪೆಲ್ಲ ಹಾಕ್ಕೊಂಡು ತುಂಬ ಸ್ವಲ್ಪ ದಾರಿಯೆಲ್ಲ ಹಿಂಗೆಂಗೋ ಸಿಕ್ಬಿಡ್ತು ಗೂಗಲ್ ಮ್ಯಾಪಲ್ಲಿ. ತುಂಬ ಲೇಟ್ ಆಯಿತು. ಹಾಗೂ ಹಿಂಗೂ ತುಂಬ ಕಷ್ಟಪಟ್ಟು ರೂಮ್ ಸಿಗದೆ ರೂಮ್ ಹುಡ್ಕಾಡಿ ನಾವು ರೂಮ್ ರೀಚ್ ಆಗಿದೆ 12 ಆಗಿಬಿಡ್ತು. ಸೊ ಈಗ ಮಾರನೇ ದಿವಸ ಬೆಳಗ್ಗೆ ಮಂತ್ರಾಲಯಕ್ಕೆ ರೆಡಿಯಾಗಿದ್ದೀವಿ. 9, 9:30 ಹೊತ್ತಿಗೆ ದರ್ಶನಕ್ಕಂತ ಬಂದ್ವಿ. ಇಲ್ಲೂ ಕೂಡ ಫುಲ್ಲು ಕ್ರೌಡ್ ಆಯಿತಾ. ನಾನು ಮಂತ್ರಾಲಯ ಲಾಸ್ಟ್ ಟೈಮ್ ಬಂದಾಗ 10 ಇಯರ್ಸ್ ಬ್ಯಾಕು ತುಂಬ ಫ್ರೀ ಆಗಿತ್ತು. ನನಗೆ ಅದೇ ಎಕ್ಸ್ಪೆಕ್ಟೇಷನ್ ಇತ್ತು, ಅಯ್ಯೋ ಇಷ್ಟು ಕ್ರೌಡಲ್ಲಿ ಬಂದುಬಿಟ್ವಾ ಅಂತ ಫೀಲ್ ಆಯಿತು. ಆ್ಯಂಡ್ ಬಿಸಿಲು ನೋಡಿ, 9:30ಗೆ ಎಷ್ಟು ಕೆಟ್ಟ ಬಿಸಿಲು, ಕಣ್ಣು ಬಿಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಬಿಸಿಲಿತ್ತು. ಅಂಥದ್ರಲ್ಲೂ ದೇವರ ದರ್ಶನಕ್ಕೆ ಒಳಗೆ ಹೋದ್ವಿ. ಒನ್ ಮ್ಯಾಕ್ಸಿಮಮ್ 2 ಅವರ್ಸ್ ಏನೋ ಆಯ್ತು ಅಷ್ಟೇ ದರ್ಶನಕ್ಕೆ. ದರ್ಶನ ಎಲ್ಲ ಮುಗಿಸ್ಕೊಂಡು ನಾವೊಂದು ಸ್ವಲ್ಪ ಹೊತ್ತು ಅಲ್ಲಿ ಸ್ವಲ್ಪ ಫ್ರೀಯಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಿಂಗೂ ಬೆಳಗ್ಗೆ 9:30ಗೆ ಬಂದಿದ್ದಲ್ಲ, 11, 11:30ಗೆ ದರ್ಶನ ಮುಗೀತು. ಸೊ ರಾಯರ ಮಂತ್ರಾಕ್ಷತೆ ಎಲ್ಲ ಇಸ್ಕೊಂಡು ಸ್ವಲ್ಪ ಹೊತ್ತು ಕೂತು ಅಲ್ಲೊಂದು ಹೊಸ ಮ್ಯೂಸಿಯಂ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಫೋನ್ ಅಲೋ ಇಲ್ಲ, ಹಾಗಾಗಿ ನಾನು ಯಾವ ಫೋಟೋಸು ತೆಗ್ದಿಲ್ಲ. ಹೋದರೆ ಮಿಸ್ ಮಾಡದೆ ಮ್ಯೂಸಿಯಂ ನೋಡಿ ಏನಿದೆ ಅಂತ ಅಂದ್ಕೋಬೇಡಿ, ತುಂಬ ಚೆನ್ನಾಗಿದೆ ಮ್ಯೂಸಿಯಮ್ಮು. ಒಂದು 2-3 ಅವರ್ಸ್ ಅದಕ್ಕಿಂತ ಜಾಸ್ತಿ ಬೇಕಾಗುತ್ತೆ ನಾವು ಡೀಟೇಲಾಗಿ ನೋಡ್ತೀವಿ ಅಂದರೆ. ಸೊ ಅದನ್ನೆಲ್ಲ ನೋಡಿಕೊಂಡು ಪಂಚಮುಖಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ನಾವು ಹೊರಟಿದ್ದು 3 ಗಂಟೆ ಹೊತ್ತಿಗೆ. ಅಂದವೇ ಬರ್ತಾ ಬಳ್ಳಾರಿ ಕಡೆ ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ ಫ್ರೂಟ್ಸು. ಸೊ ಒಂದಿಷ್ಟು ಫ್ರೂಟ್ಸ್ನೆಲ್ಲ ತೊಗೊಂಡು ನಾನು ಮನೆಗೆ ಬಂದ್ವಿ. ಅಂತೂ ಇಂತೂ ಶಿವಮೊಗ್ಗ ಬಂದು ತಲುಪತ್ತಿಗೆ ರಾತ್ರಿ 11:30 ಆಗಿಬಿಟ್ಟಿತ್ತು. ಸೊ ವ್ಲಾಗ್ನ ಎಲ್ಲೂ ನಾನು ಮಾಡೋಕ್ಕೆ ಹೋಗಿಲ್ಲ. ಸೊ ಇದಾಗಿತ್ತು ನಮ್ಮ ಮಂತ್ರಾಲಯ journey vlog. Yes friends, video ಇಷ್ಟ ಆದರೆ please do like, share and subscribe.